ಮಕರ ರಾಶಿ ವರ್ಷ ಭವಿಷ್ಯ 2025. ಆರೋಗ್ಯ. ಮಕರ ರಾಶಿ ಭವಿಷ್ಯ 2025ರ ಪ್ರಕಾರ ವರ್ಷವು ನಿಮ್ಮ ಆರೋಗ್ಯಕ್ಕೆ ಅನುಕೂಲಕರ ಫಲಿತಾಂಶಗಳನ್ನು ತರುತ್ತದೆ ಎಂದು ಹೇಳಬಹುದು. ಈ ವರ್ಷವು ಹಿಂದಿನ ವರ್ಷಗಳಿಗಿಂತ ಗಮನಾರ್ಹವಾಗಿ ಉತ್ತಮವಾಗಿರುತ್ತದೆ. ವಿಶೇಷವಾಗಿ ಮಾರ್ಚ್ ನಂತರ ಶನಿಯ ಪ್ರಭಾವವು ನಿಮ್ಮ ಎರಡನೇ ಮನೆಯಿಂದ ದೂರ ಸರಿಯುತ್ತದೆ. ಈ ಬದಲಾವಣೆಯು ನಿಮ್ಮ ಮೊದಲ ಮನೆಯನ್ನು ಬಲಪಡಿಸುತ್ತದೆ ಮತ್ತು ಅನುಕೂಲಕರವಾಗಿ ಇರಿಸುತ್ತದೆ. ಆದರೆ ಶಿಸ್ತಿನ ಆಹಾರವನ್ನು ಕ್ರಮವನ್ನು ಪಾಲಿಸುವುದು ಮುಖ್ಯ. ವಿಶೇಷವಾಗಿ ಮೇ ನಂತರ ನಿಮ್ಮ ಎರಡನೇ ಮನೆಗೆ ರಾಹು ಪ್ರವೇಶಿಸಿದಾಗ ಸರಿಯಾದ ಸಮಯಕ್ಕೆ ಆಹಾರ ತಿನ್ನಲು ಕಷ್ಟವಾಗಬಹುದು. ಮೇ ಮಧ್ಯದವರೆಗೆ ಗುರುವಿನ ಸಂಚಾರವು ಅತ್ಯುತ್ತಮ ಆರೋಗ್ಯ ಫಲಿತಾಂಶಗಳನ್ನು ತರುವ ಸಾಧ್ಯತೆಯಿದೆ. ಆದರೂ ಸಣ್ಣ ಸಮಸ್ಯೆಗಳು ಕಾಲಕಾಲಕ್ಕೆ ಉದ್ಭವಿಸಬಹುದು. ಇದನ್ನು ಸರಿಯಾದ ಆಹಾರ ಮತ್ತು ಜೀವನಶೈಲಿಯಿಂದ ನಿರ್ವಹಿಸಬಹುದು. ನೀವು ಈಗಾಗಲೇ ಬಾಯಿ, ಹೊಟ್ಟೆ, ಜನನಾಂಗಗಳು ಅಥವಾ ಎದೆಗೆ ಸಂಬಂಧಿಸಿದ ಆರೋಗ್ಯ ಸಮಸ್ಯೆಯನ್ನು ಹೊಂದಿದ್ದರೆ ವರ್ಷವಿಡೀ ಜಾಗರೂಕರಾಗಿರುವುದು ಅತ್ಯಗತ್ಯ. ಶಿಕ್ಷಣದಲ್ಲಿ ಧನಾತ್ಮಕ ಫಲಿತಾಂಶಗಳನ್ನು ತರುವ ನಿರೀಕ್ಷೆಯಿದೆ. ವರ್ಷದ ಆರಂಭದಿಂದ ಮೇ ಮಧ್ಯದವರೆಗೆ ಉನ್ನತ ಶಿಕ್ಷಣವನ್ನು ನಿಯಂತ್ರಿಸುವ ಗುರು ಗ್ರಹವು ಐದನೇ ಮನೆಯಲ್ಲಿ ಸ್ಥಾನ ಪಡೆದಿರುತ್ತದೆ. ಇದು ನಿಮ್ಮ ಅದೃಷ್ಟ ಮತ್ತು ಮೊದಲ ಮನೆ ಎರಡರ ಮೇಲೂ ಉತ್ತಮ ಪ್ರಭಾವ ಹೊಂದಿದೆ. ಇದು ಕೇವಲ ಉನ್ನತ ಶಿಕ್ಷಣವನ್ನು ಬೆಂಬಲಿಸುವುದಲ್ಲದೆ ಪ್ರಾಥಮಿಕ ಶಿಕ್ಷಣ ಮತ್ತು ವೇದಗಳು ಮತ್ತು ಶಾಸ್ತ್ರಗಳಂತಹ ಧಾರ್ಮಿಕ ಅಥವಾ ಧರ್ಮಗ್ರಂಥಗಳ ಅಧ್ಯಯನವನ್ನು ಅನುಸರಿಸುವವರಿಗೆ ಪ್ರಯೋಜನವನ್ನು ನೀಡುತ್ತದೆ. ನಿಮ್ಮ ಪ್ರಯತ್ನಗಳಿಗೆ ಪ್ರತಿಫಲ ದೊರೆಯುತ್ತದೆ, ಏಕೆಂದರೆ ನಿಮ್ಮ ಬುದ್ಧಿಶಕ್ತಿ ಮತ್ತು ಬುದ್ಧಿವಂತಿಕೆಯು ಸಂಪೂರ್ಣವಾಗಿ ಸಕ್ರಿಯಗೊಳ್ಳುತ್ತದೆ. ನಿಮ್ಮ ಅಧ್ಯಯನದಲ್ಲಿ ಉತ್ತಮ ಸಾಧನೆ ಮಾಡಲು ನಿಮಗೆ ಅನುವು ಮಾಡಿಕೊಡುತ್ತದೆ. ಮನೆಯಿಂದ ದೂರ ವಾಸಿಸುವ ವಿದ್ಯಾರ್ಥಿಗಳು ಉತ್ತಮ ಸಾಧನೆ ಮಾಡುವ ಸಾಧ್ಯತೆಯಿದೆ. ಮೇ ಮಧ್ಯದ ನಂತರ ಗುರುವು ಆರನೇ ಮನೆಗೆ ಸಾಗಿದಾಗ ಸ್ವಲ್ಪ ಅನಾನುಕೂಲವಾಗಬಹುದು. ಆದರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುತ್ತಿರುವ ವಿದ್ಯಾರ್ಥಿಗಳು ಇನ್ನೂ ಉತ್ತಮ ಫಲಿತಾಂಶಗಳನ್ನು ಸಾಧಿಸಬಹುದು ಮತ್ತು ವಿದೇಶದಲ್ಲಿ ಅಥವಾ ಮನೆಯಿಂದ ಹೊರಗಿರುವವರು ಸಹ ಉತ್ತಮವಾಗಿ ಕಾರ್ಯನಿರ್ವಹಿಸುವ ನಿರೀಕ್ಷೆಯಿದೆ. ಹೆಚ್ಚುವರಿಯಾಗಿ, ವರ್ಷದ ಬಹುಪಾಲು ಬುಧನ ಅನುಕೂಲಕರ ಸಾಗಣೆಯು ನಿಮ್ಮ ಶೈಕ್ಷಣಿಕ ಕಾರ್ಯಕ್ಷಮತೆಯನ್ನು ಮತ್ತಷ್ಟು ಬೆಂಬಲಿಸುತ್ತದೆ. ವ್ಯಾಪಾರ. ಮಕರ ರಾಶಿಯವರಿಗೆ 2025 ತುಲನಾತ್ಮಕವಾಗಿ ಉತ್ತಮವಾಗಿದ್ದರೂ ಮಿಶ್ರಿತ ಫಲಿತಾಂಶಗಳನ್ನು ತರುತ್ತದೆ. ಕಳೆದ ವರ್ಷಕ್ಕೆ ಹೋಲಿಸಿದರೆ ನೀವು ಸುಧಾರಿತ ಫಲಿತಾಂಶಗಳನ್ನು ನಿರೀಕ್ಷಿಸಬಹುದಾದರೂ ಕೆಲವು ಸಣ್ಣ ಅಡಚಣೆಗಳು ಇನ್ನೂ ಉಂಟಾಗಬಹುದು. ವರ್ಷದ ಆರಂಭದಿಂದ ಮಾರ್ಚ್ವರೆಗೆ ಶನಿಯ ಪ್ರತಿಕೂಲವಾದ ಸಾಗಣೆಯು ವ್ಯವಹಾರದಲ್ಲಿ ನಿಮ್ಮ ಸಾಮರ್ಥ್ಯವನ್ನು ಸಂಪೂರ್ಣವಾಗಿ ಅರಿತುಕೊಳ್ಳಲು ಅಡ್ಡಿಯಾಗಬಹುದು. ಇದು ಸ್ವಲ್ಪ ದುರ್ಬಲ ಫಲಿತಾಂಶಗಳನ್ನು ನೀಡುತ್ತದೆ. ಆದರೆ ಮಾರ್ಚ್ ನಂತರ ಶನಿಯ ಅನುಕೂಲಕರ ಪ್ರಭಾವವು ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತದೆ. ನೀವು ಹೆಚ್ಚು ಪೂರ್ವಭಾವಿಯಾಗಿ ಮತ್ತು ಶಕ್ತಿಯುತವಾಗಿರಲು ಅನುವು ಮಾಡಿಕೊಡುತ್ತದೆ. ಇದು ನಿಮ್ಮ ವ್ಯವಹಾರದ ಮೇಲೆ ಸಕಾರಾತ್ಮಕ ಪರಿಣಾಮ ಬೀರುತ್ತದೆ.
ವರ್ಷದ ಮೊದಲ ಭಾಗದಲ್ಲಿ ಗುರುವಿನ ಸಾಗಣೆಯು ನಿಮ್ಮ ವ್ಯಾಪಾರದ ಪ್ರಯತ್ನಗಳಿಗೆ ಬಲವಾದ ಬೆಂಬಲವನ್ನು ನೀಡುತ್ತದೆ ಎಂದು ನಿರೀಕ್ಷಿಸಲಾಗಿದೆ. ವರ್ಷದ ಕೊನೆಯ ಭಾಗದಲ್ಲಿ ನೀವು ಹೆಚ್ಚಿನ ಪ್ರಯತ್ನವನ್ನು ಮಾಡಬೇಕಾಗಬಹುದು, ಆದರೆ 10ನೇ ಮನೆಯ ಮೇಲೆ ಗುರುವಿನ ಐದನೇ ದೃಷ್ಟಿಯು ಅನುಕೂಲಕರ ಫಲಿತಾಂಶಗಳನ್ನು ತರುತ್ತದೆ. ಹೆಚ್ಚುವರಿಯಾಗಿ, ಬುಧನ ಸಾಗಣೆಯು ಧನಾತ್ಮಕ ಫಲಿತಾಂಶಗಳನ್ನು ನೀಡುತ್ತದೆ ಎಂದು ನಿರೀಕ್ಷಿಸಲಾಗಿದೆ. ವೃತ್ತಿ 2025 ವೃತ್ತಿಜೀವನದ ವಿಷಯಗಳಲ್ಲಿ ಉತ್ತಮ ಫಲಿತಾಂಶಗಳನ್ನು ತರುವ ನಿರೀಕ್ಷೆಯಿದೆ, ವಿಶೇಷವಾಗಿ ಮಾರ್ಚ್ ನಂತರ. ಮಾರ್ಚ್ ನಂತರದ ಅವಧಿಯು ಉದ್ಯೋಗ ಸಂಬಂಧಿತ ಬದಲಾವಣೆಗಳಿಗೆ ಹೆಚ್ಚು ಅನುಕೂಲಕರವಾಗಿರುತ್ತದೆ. ಆದ್ದರಿಂದ ನೀವು ಉದ್ಯೋಗ ಬದಲಾವಣೆಯನ್ನು ಪರಿಗಣಿಸುತ್ತಿದ್ದರೆ ಇದು ಸೂಕ್ತ ಸಮಯವಾಗಿರುತ್ತದೆ. ಮೇ ಮಧ್ಯದವರೆಗೆ ಐದನೇ ಮನೆಯಲ್ಲಿ ಗುರುವಿನ ಸಂಚಾರವು ನಿಮ್ಮ ಸಹೋದ್ಯೋಗಿಗಳೊಂದಿಗೆ ಸಕಾರಾತ್ಮಕ ಸಂಬಂಧಗಳನ್ನು ಬೆಳೆಸುತ್ತದೆ ಮತ್ತು ಹೆಚ್ಚು ಆನಂದದಾಯಕ ಕೆಲಸದ ವಾತಾವರಣವನ್ನು ಸೃಷ್ಟಿಸುತ್ತದೆ. ಇದು ಪ್ರತಿಯಾಗಿ ನಿಮ್ಮ ಕೆಲಸದ ಕಾರ್ಯಕ್ಷಮತೆಯನ್ನು ಹೆಚ್ಚಿಸುತ್ತದೆ, ನಿಮ್ಮ ಕೆಲಸದಲ್ಲಿ ತೃಪ್ತಿಯನ್ನು ಕಂಡುಕೊಳ್ಳಲು ಅನುವು ಮಾಡಿಕೊಡುತ್ತದೆ. ಮೇ ಮಧ್ಯದ ನಂತರ ನೀವು ಹೆಚ್ಚಿನ ಪ್ರಯತ್ನವನ್ನು ಮಾಡಬೇಕಾಗಬಹುದು ಮತ್ತು ನೀವು ಇತರರಿಂದ ಕೆಲವು ಸ್ಪರ್ಧಾತ್ಮಕ ಅಥವಾ ವಿರೋಧಾತ್ಮಕ ನಡವಳಿಕೆಯನ್ನು ಎದುರಿಸಬಹುದು. ಹೆಚ್ಚುವರಿಯಾಗಿ, ನಿಮ್ಮ ಎರಡನೇ ಮನೆಯ ಮೇಲೆ ರಾಹುವಿನ ಪ್ರಭಾವವು ನಿಮ್ಮ ವೃತ್ತಿಜೀವನದ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುವ ಸಾಧ್ಯತೆ ಇದೆ. ಸುಮ್ಮನೆ ನಿಮ್ಮ ಮೇಲೆ ಟೀಕೆಗಳನ್ನು ಮಾಡಬಹುದು, ಆದ್ದರಿಂದ ಕೆಲಸದ ಸ್ಥಳದಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ವ್ಯವಹರಿಸಿ. ಹಣಕಾಸು ಈ ವರ್ಷ ಆರ್ಥಿಕ ವಿಷಯಗಳಲ್ಲಿ ಅಬವ್ ಆವರೇಜ್ ಫಲಿತಾಂಶಗಳನ್ನು ನಿರೀಕ್ಷಿಸಬಹುದು. ವರ್ಷದ ಆರಂಭದಿಂದ ಮೇ ಮಧ್ಯದವರೆಗೆ ಸಂಪತ್ತಿಗೆ ಸಂಬಂಧಿಸಿದ ಗ್ರಹವಾದ ಗುರುವು ಲಾಭದ ಮನೆಯ ಮೇಲೆ ತನ್ನ ದೃಷ್ಟಿಯನ್ನು ಹೊಂದಿರುತ್ತಾನೆ. ಇದು ನಿಮಗೆ ಉತ್ತಮ ಆರ್ಥಿಕ ಪ್ರಯೋಜನಗಳನ್ನು ಸಾಧಿಸಲು ಸಹಾಯ ಮಾಡುತ್ತದೆ. ಆದರೆ ಮೇ ಮಧ್ಯದ ನಂತರ ಗುರು ಆರನೇ ಮನೆಗೆ ಹೋಗುತ್ತಾನೆ, ಇದು ಉತ್ತಮವಲ್ಲ ಎಂದು ಹೇಳಲಾಗುತ್ತದೆ. ಆದರೂ ಸಹ ಗುರು ಸಂಪತ್ತಿನ ಮನೆಯ ಮೇಲೆ ತನ್ನ ಒಂಬತ್ತನೇ ದೃಷ್ಟಿಯನ್ನು ಹಾಕುವುದರಿಂದ ನಿಮ್ಮ ಬಳಿ ಇರುವ ಹಣವನ್ನು ರಕ್ಷಿಸಲು ಸಹಾಯ ಮಾಡುತ್ತಾನೆ. ಆ ಸಮಯದಲ್ಲಿ ನಿಮ್ಮ ಗಳಿಕೆಯ ಪ್ರಕಾರ ಉತ್ತಮವಾಗಿ ಉಳಿಸಲು ನಿಮಗೆ ಸಾಧ್ಯವಾಗುತ್ತದೆ. ಆದರೆ ವರ್ಷದ ಆರಂಭದಿಂದ ಮಾರ್ಚ್ವರೆಗೆ ಶನಿಯ ಸ್ಥಾನ ಮತ್ತು ನಂತರ ಸಂಪತ್ತಿನ ಮನೆಯ ಮೇಲೆ ರಾಹುವಿನ ಪ್ರಭಾವವು ಬೆಂಬಲವನ್ನು ಹೊಂದಿರುವುದಿಲ್ಲ. ಆದ್ದರಿಂದ ಹಣವನ್ನು ಉಳಿಸಲು ನೀವು ಹೆಚ್ಚುವರಿ ಪ್ರಯತ್ನಗಳನ್ನು ಮಾಡಬೇಕಾಗುತ್ತದೆ. ಈ ಎಲ್ಲಾ ಅಂಶಗಳನ್ನು ಪರಿಗಣಿಸಿ ಗುರುವು ನಿಮ್ಮ ಹಣಕಾಸಿನ ಮೇಲೆ ಸಕಾರಾತ್ಮಕ ಪರಿಣಾಮವನ್ನು ಬೀರುವ ನಿರೀಕ್ಷೆಯಿದೆ. ಆದರೆ ಶನಿ ಮತ್ತು ರಾಹು ಕೆಲವು ಸವಾಲುಗಳನ್ನು ತರಬಹುದು, ಹಾಗಾಗಿ ಖರ್ಚುಗಳ ಮೇಲೆ ನಿಗಾವಹಿಸಿ. ಲವ್ ಲೈಫ್ ಮಕರ ರಾಶಿಯವರಿಗೆ ಮೊದಲ ಭಾಗವು ಪ್ರೀತಿಯ ವಿಷಯಗಳಿಗೆ ಭರವಸೆ ನೀಡುತ್ತದೆ. ಜನವರಿಯಿಂದ ಮಾರ್ಚ್ವರೆಗಿನ ಅವಧಿಯು ವಿಶೇಷವಾಗಿ ಅನುಕೂಲಕರ ಫಲಿತಾಂಶಗಳನ್ನು ತರುವ ನಿರೀಕ್ಷೆಯಿದೆ. ಅದೃಷ್ಟದ ಗ್ರಹವಾದ ಗುರುವು ವರ್ಷದ ಆರಂಭದಿಂದ ಮೇ ನಂತರದವರೆಗೆ ಐದನೇ ಮನೆಯ ಮೂಲಕ ಸಾಗುತ್ತದೆ. ಇದು ಪ್ರಣಯ ಸಂಬಂಧಗಳಲ್ಲಿ ಸಾಮರಸ್ಯವನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಆದರೆ ಮಾರ್ಚ್ ನಂತರ ಶನಿಯು ಐದನೇ ಮನೆಯ ಮೇಲೆ ಪ್ರಭಾವ ಬೀರಲು ಪ್ರಾರಂಭಿಸುತ್ತಾನೆ. ನಿಮ್ಮ ಪ್ರೀತಿಯ ಜೀವನದಲ್ಲಿ ಕೆಲವು ಸಣ್ಣ ಅಡೆತಡೆಗಳನ್ನು ಉಂಟುಮಾಡಬಹುದು.
ಮೇ ಮಧ್ಯದ ನಂತರ ಆರನೇ ಮನೆಗೆ ಗುರುವಿನ ಪರಿವರ್ತನೆಯು ಐದನೇ ಮನೆಯ ಮೇಲೆ ಶನಿಯ ದೃಷ್ಟಿ ಇರುವುದರಿಂದ ನಿಮ್ಮ ಪಾರ್ಟ್ನರ್ ಜೊತೆ ಅಂತರ ಏರ್ಪಡಬಹುದು. ಇದು ನಿಮ್ಮ ಸಂಬಂಧದ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುವ ಸಾಧ್ಯತೆ ಇದೆ. ಆದ್ದರಿಂದ ಸಾಧ್ಯವಾದಷ್ಟು ನಿಮ್ಮ ಸಂಗಾತಿಯೊಂದಿಗೆ ಪಾಸಿಟಿವ್ ಆಗಿರಲು ಪ್ರಯತ್ನಿಸಿ. ಐದನೇ ಮನೆಯ ಅಧಿಪತಿಯಾದ ಶುಕ್ರನ ಸಾಗಣೆಯಿಂದ ನೀವು ಲಾಭ ಪಡೆಯಬಹುದು ಮತ್ತು ಅದೃಷ್ಟದ ಮೂಲಕ ನೀವು ಸಾಮರಸ್ಯದ ಪ್ರೀತಿಯ ಜೀವನವನ್ನು ಆನಂದಿಸಬಹುದು. ವೈವಾಹಿಕ ಜೀವನ. ಸಕ್ರಿಯವಾಗಿ ಮದುವೆಯಾಗಲು ಬಯಸುವ ಮದುವೆಯ ವಯಸ್ಸಿನ ಮಕರ ರಾಶಿಯವರಿಗೆ ವರ್ಷದ ಮೊದಲಾರ್ಧದಲ್ಲಿ ತಮ್ಮ ಪ್ರಯತ್ನಗಳನ್ನು ಹೆಚ್ಚಾಗಿ ಮಾಡಿ. ವರ್ಷದ ಆರಂಭದಿಂದ ಮೇ ಮಧ್ಯದವರೆಗೆ ಅದೃಷ್ಟದ ಗ್ರಹವಾದ ಗುರುವು ಐದನೇ ಮನೆಯಲ್ಲಿರುತ್ತಾನೆ. ಇದು ಮದುವೆಯ ವಿಷಯದಲ್ಲಿ ಹೆಚ್ಚು ಸಹಾಯ ಮಾಡುತ್ತದೆ. ಆದರೆ ವರ್ಷದ ಕೊನೆಯ ಭಾಗದಲ್ಲಿ, ವಿಶೇಷವಾಗಿ ಮೇ ಮಧ್ಯದ ನಂತರ, ಮದುವೆಗೆ ಸಂಬಂಧಿಸಿದ ವಿಷಯಗಳಿಗೆ ಕಡಿಮೆ ಅವಕಾಶಗಳನ್ನು ನೀಡಬಹುದು. ಶನಿಯ ಸಂಚಾರವು ವೈವಾಹಿಕ ಜೀವನಕ್ಕೆ ಅನುಕೂಲಕರ ಫಲಿತಾಂಶಗಳನ್ನು ತರುತ್ತದೆ ಎಂದು ಹೇಳಬಹುದು. ಒಟ್ಟಾರೆಯಾಗಿ ನಿಮ್ಮ ವೈವಾಹಿಕ ಜೀವನವು ಹಿಂದಿನ ವರ್ಷಕ್ಕೆ ಹೋಲಿಸಿದರೆ ಈ ವರ್ಷ ಉತ್ತಮವಾಗಿರುತ್ತದೆ ಎಂದು ತೋರುತ್ತದೆ. ಅದೇನೇ ಇದ್ದರೂ ಸಂಗಾತಿಯೊಡನೆ ಅಪಶ್ರುತಿಯನ್ನು ತಪ್ಪಿಸಲು ಹೊಂದಾಣಿಕೆ ಮುಖ್ಯವಾಗಿದೆ. ಇದರಿಂದ ನೀವು ಹೆಚ್ಚು ಆನಂದದಿಂದ ವೈವಾಹಿಕ ಜೀವನವನ್ನು ನಡೆಸಬಹುದು. ಕುಟುಂಬ ಜೀವನ. ಮಕರ ರಾಶಿಯವರು ಕುಟುಂಬದ ವಿಷಯಗಳಲ್ಲಿ ಸುಧಾರಣಾ ಫಲವನ್ನು ಕಾಣಬಹುದು. ಎರಡನೇ ಮನೆಯ ಅಧಿಪತಿಯಾಗಿರುವ ಶನಿಯು ಸಾಮಾನ್ಯವಾಗಿ ವರ್ಷದುದ್ದಕ್ಕೂ ಅನುಕೂಲಕರವಾಗಿರುತ್ತದೆ. ಕುಟುಂಬದಲ್ಲಿ ಹೆಚ್ಚಿನ ಸಾಮರಸ್ಯವನ್ನು ಬೆಳೆಸುತ್ತದೆ. ಆದರೆ ಮೇ ನಂತರ ಎರಡನೇ ಮನೆಯಲ್ಲಿ ರಾಹುವಿನ ಉಪಸ್ಥಿತಿಯಿಂದ ಪರಸ್ಪರ ತಪ್ಪು ತಿಳುವಳಿಕೆಯಿಂದ ಸಣ್ಣ ಘರ್ಷಣೆಗಳಿಗೆ ಕಾರಣವಾಗಬಹುದು. ಈ ಸಮಸ್ಯೆಗಳು ಹೆಚ್ಚು ದಿನ ಇರುವುದಿಲ್ಲ. ಭೂಮಿ, ಆಸ್ತಿ ಮತ್ತು ವಾಹನ. 2025ರಲ್ಲಿ ಮಕರ ರಾಶಿಯವರು ಭೂಮಿ ಮತ್ತು ಆಸ್ತಿ ವಿಷಯಗಳಿಗೆ ಸಂಬಂಧಿಸಿದಂತೆ ಸುಧಾರಿತ ಫಲಿತಾಂಶಗಳನ್ನು ನಿರೀಕ್ಷಿಸಬಹುದು. ಮಾರ್ಚ್ ನಂತರ ಶನಿಯ ಅನುಕೂಲಕರ ಸಾಗಣೆಯು ಭೂಮಿ ಮತ್ತು ಆಸ್ತಿಗೆ ಸಂಬಂಧಿಸಿದ ಆಸೆಗಳನ್ನು ಪೂರೈಸುವಲ್ಲಿ ಸಹಾಯ ಮಾಡುತ್ತದೆ. ಕಳೆದ ವರ್ಷಗಳಲ್ಲಿ ನಿಮಗೆ ತೊಂದರೆ ನೀಡಿದ ಭೂ ವ್ಯವಹಾರಗಳಿಗೆ ಸಂಬಂಧಿಸಿದ ಸಮಸ್ಯೆಗಳು ಬಗೆಹರಿಯುತ್ತವೆ ಮತ್ತು ನೀವು ಆ ವಹಿವಾಟುಗಳನ್ನು ಪೂರ್ಣಗೊಳಿಸಲು ಸಾಧ್ಯವಾಗುತ್ತದೆ. ಯಾವುದೋ ಕಾರಣಕ್ಕಾಗಿ ನಿಮ್ಮ ಪ್ಲಾಟ್ನಲ್ಲಿ ಮನೆ ನಿರ್ಮಿಸಲು ನಿಮಗೆ ಸಾಧ್ಯವಾಗದಿದ್ದರೆ ಮಾರ್ಚ್ ನಂತರ ಮತ್ತೆ ಪ್ರಯತ್ನಿಸಿ. ನಿಮ್ಮ ಪ್ರಯತ್ನಗಳು ಯಶಸ್ವಿಯಾಗಬಹುದು. ವಾಹನದ ವಿಷಯಗಳಿಗೆ ಸಂಬಂಧಿಸಿದಂತೆ ಈ ವರ್ಷವೂ ಆಶಾದಾಯಕವಾಗಿದೆ. ಮಾರ್ಚ್ ನಂತರ ನಾಲ್ಕನೇ ಮನೆಯ ಮೇಲೆ ಶನಿಯ ಪ್ರಭಾವವು ಕೊನೆಗೊಳ್ಳುತ್ತದೆ. ಇದು ವಾಹನವನ್ನು ಖರೀದಿಸುವಲ್ಲಿ ಅಡೆತಡೆಗಳನ್ನು ನಿವಾರಿಸುತ್ತದೆ. ಇದರರ್ಥ ನೀವು ವಾಹನವನ್ನು ಖರೀದಿಸಲು ಒಳ್ಳೆಯ ಸಮಯವಾಗಿದೆ. ಪರಿಹಾರಗಳು. ಪ್ರತಿ 3 ತಿಂಗಳಿಗೊಮ್ಮೆ ದೇವಸ್ಥಾನದಲ್ಲಿ ಹಿರಿಯ ಅರ್ಚಕರಿಗೆ ಹಳದಿ ಬಟ್ಟೆಯನ್ನು ದಾನ ಮಾಡಿ. ಯಾವಾಗಲೂ ನಿಮ್ಮ ಜೇಬಿನಲ್ಲಿ ಸಣ್ಣ ಬೆಳ್ಳಿಯ ತುಂಡನ್ನು ಇರಿಸಿ. ನಿಮ್ಮ ಹಣೆಯ ಮೇಲೆ ಪ್ರತಿದಿನ ಅರಿಶಿನ ತಿಲಕವನ್ನು ಇಟ್ಟುಕೊಳ್ಳಿ. ಈ ವಿಡಿಯೋ ನೋಡಿದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.